ಹೈಕೋರ್ಟ್ ಅಂಗಳದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಪ್ರಾಸಿಕ್ಯೂಷನ್ ಜಟಾಪಟಿ ನಡೆದಿದ್ದಾಯ್ತು. ಜಡ್ಜ್ ತೀರ್ಪನ್ನ ಕಾಯ್ದಿರಿಸಿದ್ದು, ಇವತ್ತು ಆ ತೀರ್ಪು ಹೊರಬೀಳಲಿಕ್ಕಿದೆ. ಆ ತೀರ್ಪಿನ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ.
ಫೈನಲ್ ಹಂತಕ್ಕೆ ಮೂಡಾಯಣ. ಸಿಎಂಗೆ ಫುಲ್ ಟೆನ್ಷನ್. CM Siddaramaiah ವಿರುದ್ಧದ ಪ್ರಾಸಿಕ್ಯೂಷನ್ ಜಟಾಪಟಿ ಫೈನಲ್ ಸ್ಟೇಜ್ಗೆ ಬಂದು ತಲುಪಿದೆ. ಸಿಎಂ ಪರ ವಕೀಲರು, ರಾಜ್ಯಪಾಲರ ವಕೀಲರು ಹಾಗೂ ದೂರುದಾರರ ಪರ ವಕೀಲರು ತಮ್ಮ ತಮ್ಮ ವಾದ ಪ್ರತಿವಾದವನ್ನ ಕೋರ್ಟ್ ಮುಂದೆ ಮಂಡಿಸಿದ್ದು, ಇಂದು ಫೈನಲ್ ತೀರ್ಪು ಹೊರಬೀಳಲಿದೆ. ಸಿಎಂ ಪರ ಅಭಿಷೇಕ್ ಮನು ಸಿಂಘ್ವಿ, ರಾಜ್ಯಪಾಲರ ಪರ ತುಷಾರ್ ಮೆಹ್ತಾ, ದೂರುದಾರರ ಪರ ಹಲವು ವಕೀಲರು ವಾದ ಮಂಡಿಸಿದ್ದಾರೆ. ಅದರ ಮಾಹಿತಿ ನೋಡೋದಾದ್ರೆ, ಅಂತಿಮ ಹಂತಕ್ಕೆ ಮುಡಾಯಣ. ಹೈಕೋರ್ಟ್ ಅಂಗಳದಲ್ಲಿ ಇಂದೇ ಕ್ಲೈಮ್ಯಾಕ್ಸ್. ಸ್ನೇಹಮಯಿ ಕೃಷ್ಣ ಪರ ವಾದ ಮಂಡಿಸಿದ ವಕೀಲ ರಾಘವನ್ ಸುಮಾರು 2 ಗಂಟೆಗಳ ಕಾಲ ಸುದೀರ್ಘ ವಾದವನ್ನ ಮಂಡಿಸಿದ್ದಾರೆ. ಸಿಎಂ ಪತ್ನಿಗೆ ಬಂದ ಜಮೀನಿನ ಬಗ್ಗೆ ಸವಿಸ್ತಾರವಾಗಿ ಮನವರಿಕೆ ಮಾಡಿದ್ದಾರೆ. ಸಿಎಂ ಇನ್ಸ್ಟಾಲ್ಮೆಂಟ್ ಬಗ್ಗೆ ಹೈಕೋರ್ಟ್ಗೆ ರಾಘವನ್ ಮಾಹಿತಿ ತಿಳಿಸಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರಾವಧಿ, ಜಮೀನಲ್ಲಾದ ಬದಲಾವಣೆ. ಈ ಸಿದ್ದರಾಮಯ್ಯ ಪ್ರಕರಣದಲ್ಲಿ ಎರಡೇ ಗೊಂದಲ ಇರೋದು. ಒಂದು, ಸಿದ್ದರಾಮಯ್ಯ ಭಾಮೈದನಿಗೆ ಜಮೀನು ಕೊಟ್ಟಿದ್ದು ಯಾರು? ಸಿದ್ದರಾಮಯ್ಯ ಹೇಳುವಂತೆ ಕೋರ್ಟ್ ನೀಡಿರುವ ದಾಖಲೆಯಂತೆ ಜವರಪುತ್ರ ದೇವರಾಜ್ನಿಂದ 3.16 ಕುಂಟೆ ಜಮೀನು ಖರೀದಿಯಾಗಿದೆ. ದೇವರಾಜ್ನಿಂದ ಜಮೀನು ಖರೀದಿಸಿದ ಮಲ್ಲಿಕಾರ್ಜುನ ಸ್ವಾಮಿ. ಅಬ್ರಹಾಂ ಮತ್ತು ಸ್ನೇಹಮಯಿ ಕೃಷ್ಣವಾದ ನಿಂಗ ಎಂಬುವರ ಜಮೀನು, ಜವರ ಎಂಬುವರ ಜಮೀನೇ ಆದ್ರೆ ಸಿದ್ದರಾಮಯ್ಯ ಸೇಫ್ ಆಗ್ತಾರೆ. ಒಂದು ಜಮೀನು ಪಕ್ಕ muda ಭೂಸ್ವಾಧೀನ ಮಾಡಿದ್ದು ತಪ್ಪು. ದೂರುದಾರರ ವಾದದಂತೆ ನಿಂಗನ ಜಮೀನಾದರೆ ಅದು ಅವ್ಯವಹಾರ. ಸಿದ್ದರಾಮಯ್ಯ ಆಗ ದೂರುದಾರರ ವಾದದಂತೆ ತಪ್ಪಿತಸ್ಥರಾಗ್ತಾರೆ. 14 ನಿವೇಶನ ಪಡೆದಿರುವುದು ಎಲ್ಲವೂ ಸುಳ್ಳು ದಾಖಲೆ ಎಂದಾಗುತ್ತೆ. ಹೀಗೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಮಾಡಿರುವ ಹಿರಿಯ ವಕೀಲರು ತೀರ್ಪಿಗಾಗಿ ಕಾಯುತ್ತಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯಗೆ ಆತಂಕ ಹೆಚ್ಚಾಗಿದೆ. ಏನಾಗುತ್ತೋ ಏನೋ ಅನ್ನೋ ಟೆನ್ಷನ್ನಲ್ಲಿದ್ದಾರೆ. Bureau report, Republic Kannada.
Silent ಇದ್ದಿದ್ದ ಕೋಟೆನಾಡಲ್ಲಿ ಫೈಟಿಂಗ್ ಶುರುವಾಗಿತ್ತು. ದಡೂತಿಗಳ ಗುಂಪೊಂದು ಮೂವರ ಯುವಕರ ಮೇಲೆ ಮುಗಿಬಿದ್ದಿದ್ರು, ಹಿಗ್ಗಾಮುಗ್ಗಾ ಥಳಿಸಿದ್ರು, ಫಿಲ್ಮಿ ಸ್ಟೈಲಲ್ಲಿ ಹೊಡೆದಾಡಿದ್ರು. ಆದರೆ ಜನ ಮಾತ್ರ ಮೂಕ ಪ್ರೇಕ್ಷಕರಾಗಿದ್ರು.
ಹಾಡಹಗಲೇ ಯುವಕರ ವಾರ್, ಮೂವರ ಮೇಲೆ 8 ದಡೂತಿಗಳ ಹಲ್ಲೆ. ಬಿಳಿ ಅಂಗಿ ಧರಿಸಿರುವ ವ್ಯಕ್ತಿಯನ್ನೊಮ್ಮೆ ನೋಡಿ, ಹೇಗೆ ಮನ ಬಂದಂತೆ ಥಳಿಸ್ತಿದ್ದಾನೆ ಅಂತ. ಎಳೆದು ಉರುಳಾಡಿಸಿ ಹಿಗ್ಗಾಮುಗ್ಗಾ ಗುಮ್ಮುತ್ತಿದ್ದಾನೆ.
ಮತ್ತೊಂದು ಕಡೆ ಹಲ್ಲೆಗೊಳಗಾಗಿ ಬಿದ್ದಿರುವ ವ್ಯಕ್ತಿ ಇಲ್ಲೊಬ್ಬ ಆಗಲೇ ಗುದ್ದಿ ಮಲಗಿಸಿಬಿಟ್ಟಿದ್ದ. ಕೋಟೆನಾಡು ಚಿತ್ರದುರ್ಗ ನಗರದ ಜೆಸಿಆರ್ ಬಡಾವಣೆಯಲ್ಲಿ ಗ್ಯಾಂಗ್ ವಾರ್ ನಡೆದೋಗಿದೆ. ಹಳೆ ದ್ವೇಷಕ್ಕೆ ಮೂವರು ಯುವಕರ ಮೇಲೆ 8 ಜನರ ತಂಡವೊಂದು ಹಲ್ಲೆ ಮಾಡಿದೆ. ರಾಕೇಶ್, ತರುಣ್, ದರ್ಶನ್ ಮೇಲೆ ಜಿಮ್ಮಿ ಅಂಡ್ ಟೀಮ್ ಅಟ್ಯಾಕ್ ಮಾಡಿದ್ದು ಚಿತ್ರದುರ್ಗ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಘಟನೆ ಬಗ್ಗೆ ಚಿತ್ರದುರ್ಗ ಎಸ್ಪಿ ರಂಜಿತ್ ಕುಮಾರ್ ಬಾಯಿ ಬಿಡ್ತಿಲ್ವಂತೆ. ಏನೋ ಪ್ರಕರಣ ನಡೆದು 3 ದಿನಗಳಾದರೂ ಹಲ್ಲೆ ಮಾಡಿದ ಗ್ಯಾಂಗ್ನ ಅರೆಸ್ಟ್ ಮಾಡಿಲ್ಲ. ಇದು ಕಾಕಿ ಮೇಲೆ ಅನುಮಾನ ಬರುವಂತೆ ಮಾಡಿರುವುದು ಸುಳ್ಳಲ್ಲ. Veeresh V Challakere, Republic Kannada, Chitradurga.
Republic Kannada ಮಹಾಸಂಗಮ, ಇದು ಕನಸಿನ ಕರ್ನಾಟಕಕ್ಕಾಗಿ ದಿಗ್ಗಜರ ಸಮಾಗಮ.
ಸಹಜವಾಗಿ ಜಾಸ್ತಿ ಆಗಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ರೇಣುಕಸ್ವಾಮಿ ಕೊಲೆ ಕೇಸ್ ಮೂವರಿಗೆ ಜಾಮೀನು, ಇನ್ನುಳಿದ ದರ್ಶನ್ ಗ್ಯಾಂಗ್ ಕತೆಯೇನು? ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಆದರೆ ನಟ ದರ್ಶನ್ ಕಳೆದ ಶನಿವಾರ ಜಾಮೀನು ಅರ್ಜಿ ಹಾಕಿದ್ದು ನಿನ್ನೆ ಮೊದಲ ವಿಚಾರಣೆ ನಡೆದಿದೆ. ಸೆಪ್ಟೆಂಬರ್ 27ಕ್ಕೆ ವಿಚಾರಣೆ ಮುಂದೂಡಲಾಗಿದೆ. ಈ ಮಧ್ಯೆ ನಿನ್ನೆ ಜಾಮೀನು ಪಡೆದಿರುವ ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ಗೆ ಸಿಕ್ಕ ರೀತಿ ಜಾಮೀನು ದರ್ಶನ್ಗೂ ಸಿಗುವ ಸಾಧ್ಯತೆಗಳು ಇವೆಯೇ ಎಂಬ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಇದೀಗ ಚರ್ಚೆ ನಡೀತಾ ಇದೆ. ದರ್ಶನ್ಗೆ ಜಾಮೀನು ಸಿಗದಿರಲು ಮೂಲ ಕಾರಣ ದರ್ಶನ್, ಪವಿತ್ರಗೌಡ ಸೇರಿದಂತೆ ವಿವಿಧ ಮಂದಿ ಕೊಲೆ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ರು. ಆದರೆ ಈ ಮೂವರು ಕೊಲೆ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿರಲಿಲ್ಲ. ಅವರಿಗೆ ಅಪರಾಧದ ತೀವ್ರತೆಯ ಬಗ್ಗೆಯೂ ಅರಿವಿರಲಿಲ್ಲ. ಕೊಲೆ ಮಾಡಿದ ಬಳಿಕ ಶವ ಸಾಗಿಸಲು ಉಳಿದ ಆರೋಪಿಗಳಿಗೆ ನೆರವಾಗಿದ್ರು. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದರಾಗ್ಲಿ ಅಥವಾ ರೇಣುಕಾಸ್ವಾಮಿಗೆ ಚಿತ್ರಹಿಂಸೆ ನೀಡಿದ್ದರಾಗ್ಲಿ ಇವರ ಪಾತ್ರವಿರಲಿಲ್ಲ, ಸ್ಥಳದಲ್ಲೂ ಇರಲಿಲ್ಲ. ಕೊಲೆಯಾದ ಬಳಿಕ ಇವರು ಬಂದಿದ್ರು. ಈ ಕೃತ್ಯವನ್ನ ಒಪ್ಪಿಕೊಂಡು ಪೊಲೀಸರಿಗೆ ಶರಣಾದ್ರೆ ಹಣ ನೀಡುವುದಾಗಿಯೂ ಬಳಿಕ ಠಾಣೆಯಿಂದ ಬಿಡಿಸಿಕೊಂಡು ಬರುವುದಾಗಿಯೂ ನಂಬಿಸಿದ್ರಿಂದ ಕೇವಲ ಹಣ ಸಿಗುತ್ತೆ ಎಂಬ ಕಾರಣಕ್ಕಾಗಿ ಪೊಲೀಸರಿಗೆ ತಾವಾಗಿಯೇ ಶರಣಾಗಿದ್ರು. ಈ ವಿಚಾರವನ್ನ ಆರೋಪಿಗಳ ಪರ ವಾದ ಮಂಡಿಸಿದ ವಕೀಲರು ನ್ಯಾಯಾಲಯದ ಗಮನಕ್ಕೆ ತಂದಿದ್ರು. ಕೋರ್ಟ್ ಸಹ ಇದನ್ನ ಪರಿಗಣಿಸಿ ಜಾಮೀನು ನೀಡಿದೆ. ಇದೀಗ ಮುಖ್ಯ ಪ್ರಶ್ನೆ ಎದುರಾಗಿರುವುದು ದರ್ಶನ್ ಮತ್ತು ಗ್ಯಾಂಗ್ನ ಜಾಮೀನು ವಿಚಾರ. ಉಳಿದ ಅಷ್ಟು ಮಂದಿ ಆರೋಪಿಗಳು ರೇಣುಕಸ್ವಾಮಿ ಅಪಹರಣದಿಂದ ಹಿಡಿದು ಚಿತ್ರಹಿಂಸೆ ನೀಡಿ ಕೊಲೆ ಆದವರೆಗೂ ಗುರುತಿಸಿಕೊಂಡ ಆರೋಪಿಗಳಾಗಿದ್ದಾರೆ. ಹೀಗಾಗಿ ಇವರೆಲ್ಲರೂ ಕೊಲೆ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿರುವ ಆರೋಪ ಎದುರಿಸುತ್ತಿರುವುದರಿಂದ ಜಾಮೀನು ಪಡೆದುಕೊಳ್ಳುವುದು ಅಷ್ಟು ಸುಲಭದ ವಿಚಾರವಲ್ಲ. ಕೋರ್ಟ್ ಸಹ ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಜಾಮೀನು ನೀಡಿದ್ದೇ ಆದಲ್ಲಿ ಪ್ರಭಾವಿಯಾಗಿರುವ ಹಿನ್ನೆಲೆಯಲ್ಲಿ ಸಾಕ್ಷ್ಯ ನಾಶಪಡಿಸುವ ಸಾಧ್ಯತೆ ಇದೆ ಎಂಬುದು ಸಹ ಕಾರಣವಾಗಿದೆ.
ಈ ಎಲ್ಲ ಕಾರಣಗಳಿಗಾಗಿ ಈವರೆಗೂ ಕೋರ್ಟ್ ದರ್ಶನ್ಗಾಗ್ಲಿ ಅಥವಾ ಪವಿತ್ರ ಗೌಡಗಾಗ್ಲಿ ಅಥವಾ ಇನ್ನುಳಿದ ಅಷ್ಟು ಮಂದಿಗೆ ಜಾಮೀನು ನೀಡುವಲ್ಲಿ ವಿಳಂಬ ಆಗ್ತಾ ಇದೆ. ದರ್ಶನ್ ಸೆಪ್ಟೆಂಬರ್ 27ರಂದು ವಿಚಾರಣೆ ನಡೆದರೆ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಸೆಪ್ಟೆಂಬರ್ 25ರಂದು ನಡೆಯಲಿದೆ. Bureau report, Republic Kannada.
ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ಲಿಪ್ಸ್ಟಿಕ್ ಬ್ಯೂಟಿಗೆ ಸದ್ಯಕ್ಕೆ ಬೇಲ್ ಭಾಗ್ಯ ಸಿಕ್ಕಿಲ್ಲ. ಜಾಮೀನ್ ಸಿಕ್ಕರೆ ಸಾಕು ಅಂತ ಭಾರಿ ಕಸರತ್ತು ನಡೆಸಿದ್ರು ಕೋರ್ಟ್ ಮುಂದೂಡಿದೆ. ಯಾಕೆ ಗೊತ್ತಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಸೆಂಟ್ರಲ್ ಜೈಲು ಬ್ಯೂಟಿಗಿಲ್ಲ ಬೇಲ್ ಭಾಗ್ಯ. ಪರಪ್ಪನ ಅಗ್ರಹಾರದಲ್ಲೇ Pavithra lock. Hi fi life lead ಮಾಡ್ತಿದ್ದ ಬ್ಯೂಟಿ ಈಗ ಪರಪ್ಪನ ಅಗ್ರಹಾರದಲ್ಲೇ ಲಾಕ್ ಆಗುವಂತಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲಲ್ಲೇ 100 ದಿನ ಪೂರೈಸಿರುವ ಪವಿತ್ರ ಚಾರ್ಜ್ ಶೀಟ್ ಸಲ್ಲಿಸುತ್ತಿದ್ದಂತೆ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ಲು. ಆದರೆ ಬಿಡುಗಡೆ ಭಾಗ್ಯ ಮಾತ್ರ ಪವಿತ್ರಗೆ ಸಿಕ್ಕಿಲ್ಲ. ಪವಿತ್ರ ಗೌಡ ಜಾಮೀನು ಅರ್ಜಿ ಕೂಡ ಮುಂದೂಡಿಕೆ ಮಾಡಲಾಗಿದೆ. ಸೆಪ್ಟೆಂಬರ್ 25ಕ್ಕೆ ಪವಿತ್ರ ಬೇಲ್ ಅರ್ಜಿ ಮುಂದೂಡಿದ್ದು, ಆಗಲಾದ್ರೂ ಜಾಮೀನು ಸಿಗುತ್ತಾ ಅಂತ ಕೈ ಕೈ ಹಿಸುಕಿಕೊಳ್ತಿದ್ದಾಳೆ. ಈ ಮಧ್ಯೆ ಕೊಲೆ ಪ್ರಕರಣದ ಮೂವರು ಆರೋಪಿಗಳಿಗೆ ಬೇಲ್ ಸಿಕ್ಕಿದ್ದು ಇವಳ ಕಣ್ಣು ಕೆಂಪಗಾಗಿಸಿದೆ. ಮೂವರು ಆರೋಪಿಗಳಿಗೆ ಜಾಮೀನು ಮಂಜೂರು. A15 Karthik alias Kappe, A17 Nikhil ನಾಯಕಿಗೆ ಜಾಮೀನು ನೀಡಿದೆ. ಹೈಕೋರ್ಟ್ನಲ್ಲಿ A16 ಕೇಶವಮೂರ್ತಿಗೆ ಬೇಲ್ ನೀಡಲಾಗಿದೆ. ಈ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು ನನಗ್ಯಾಕೆ ಸಿಗ್ಲಿಲ್ಲ ಅಂತ ಹೊಟ್ಟೆ ಉರಿ ಪಡ್ಕೋತಿದ್ದಾಳೆ ಎನ್ನಲಾಗ್ತಿದೆ. ಸೆಪ್ಟೆಂಬರ್ 25ಕ್ಕೆ ಏನಾಗಲಿದೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.